ಹೆಸರು ಮುಖಾಂತರ ಇರ್ಬೋದೇನೋ, ನಮ್ಮ ತಾಯಿಗೆ ನನ್ನ ನೋಡಿದ್ರೆ ಆಗಲ್ಲ. ನನ್ನ ಮದುವೆ ಅಂತ ಬಂದಾಗ ನಮ್ಮ ತಾಯಿ ನನಗೆ ಭಾಳ ಒಡೆಯೋರು, ಅಂದರೆ ನನ್ನ ಮೇಲೆ ಪ್ರೀತಿ ಇಲ್ಲ. ನಾನು ನಮ್ಮ ತಾಯಿ ನನಗೆ ಹೊಡೆದ್ಬಿಟ್ಟು ಕೆಲವೊಂದು ಸಂದರ್ಭದಲ್ಲಿ ಮನೆಯಲ್ಲಿ ಊಟ ಕೊಡ್ತಿರ್ಲಿಲ್ಲ. ಒಂದೊತ್ತು ಊಟಕ್ಕೆ ಕಷ್ಟಪಟ್ಟಿದ್ದೀನಿ, ಬಟ್ಟೆ ಕಷ್ಟಪಟ್ಟಿದ್ದೀನಿ.
ಅಂತ ಬಂದಾಗ ಏನಾಯಿತು?
ಮದುವೆ ವಿಚಾರ ಅಂತ ಬಂದಾಗ ನಮ್ಮ ಮನೆಗೆ ಒಬ್ಬರು ಕೇಬಲ್ ಹಾಕಕ್ಕೆ ಬರ್ತಿದ್ರು. ಇಷ್ಟ ಬಂದಂಗೆ ಬಳಸ್ಕೊಂಡಿದ್ದಾರೆ ನಮ್ಮ ತಾಯಿ, ಮಿಸ್ಯೂಸ್ ಮಾಡಿದ್ದಾರೆ ಅವ್ರ ಲೈಫ್ನ. ನಮ್ಮ ತಾಯಿ ನನ್ನ ಜೀವನದಲ್ಲಿ ಸೌತಿ ಲೆಕ್ಕದಲ್ಲಿ ಶತ್ರು ಆಗ್ಬಿಟ್ರು. ನಮಸ್ಕಾರ ಸ್ನೇಹಿತರೆ, ಮೊದಲನೇದಾಗಿ ನನ್ನ ಮನಸ್ಫೂರ್ತಿಯಾಗಿ ಸೋನು shrinivas ajjanahalli ಅವರ ಒಂದು ಸಂದರ್ಶನದಲ್ಲಿ ಮಾತಾಡ್ತಾ ಇರೋದು ನನಗೆ ಭಾಳ ಭಾಳ ಹೆಮ್ಮೆ ಇದೆ, ಭಾಳ ಖುಷಿ ಅನ್ನೋದಿದೆ. ನೊಂದ ಮನಸ್ಸಿಗೆ ಸಾಂತ್ವನ ಹೇಳೋಂಥ shrinivas ajjanahalli ಅವರು ಪಡೆದ ಅವರ ತಾಯಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಯಾವ ರೀತಿ ಸೊಲ್ಯೂಷನ್ ಸಿಗುತ್ತೆ ಈ ವಿಡಿಯೋಗಳನ್ನ ನೀವು ನೋಡೋದ್ರಿಂದ ಅಂತ ಮನಸ್ಸಿಗೆ ಭಾಳ ಖುಷಿಯಾಗುತ್ತೆ. ನನ್ನ ಹೆಸರು ಲಕ್ಷ್ಮಿ ಶ್ರೀನಿವಾಸ್ ಕ್ಷತ್ರಿಯ. ನಾನು ವನಿಕುಲ ಕ್ಷತ್ರಿಯ, ತಿಗಳರ ಜನಾಂಗದಲ್ಲಿ ಹುಟ್ಟಿರೋಂಥ ಒಂದು ಹೆಣ್ಮಗಳು. ನಾನು ಓದಿರೋದು 8ನೇ ತರಗತಿ. ನಮ್ಮ ತಂದೆ ತಾಯಿ, ನಮ್ಮ ತಂದೆ ದೈವಾಧೀನರಾದರು, ನಮ್ಮ ತಾಯಿ ಇದ್ದಾರೆ.
ಓಕೆ. ನೀವೆಷ್ಟು ಜನ ಮಕ್ಕಳು?
ನಾನು ದೊಡ್ಡೋಳು, ತಮ್ಮ ಒಬ್ಬ ಇದ್ದಾನೆ, ತಂಗಿ ಒಬ್ಳಿದ್ದಾಳೆ.
ಹ್ಞೂ ಹ್ಞೂ ಏನು ಅಪ್ಪ ಅಮ್ಮ ಮಾಡ್ಕೊಂಡಿದ್ರು?
ಅಪ್ಪ ತರಕಾರಿ ವ್ಯಾಪಾರ, ಕಲಾಸಿಪಳ್ಯ ಮಾರ್ಕೆಟಲ್ಲಿ ತರಕಾರಿ ವ್ಯಾಪಾರದವರು, ಮಂಡಿ ಇತ್ತು, ಸ್ವಂತ ಮಂಡಿ ವ್ಯಾಪಾರ ಮಾಡ್ತಿದ್ರು.
ಹಾಂ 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 ಹಾಂ. ಒಂದು ಮಟ್ಟಿಗೆ ಉಳ್ಳವರ ಕುಟುಂಬವೇ?
ಒಳ್ಳೆಯವರು ಅವರು. ಫೀಲ್ಡಲ್ಲಿ ಒಂದು 46 ಮದುವೆ ಮಾಡಿದ್ದಾರೆ, ಸ್ವಂತ ದುಡ್ಡು ಖರ್ಚು ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸಾಮೂಹಿಕವಾಗಿ ಮಾಡಿಲ್ಲ, ರಿಲೇಷನ್ನು ಬಂಧು ಬಳಗ ಪ್ರತಿಯೊಬ್ಬರಿಗೂ ಡಿಲ್ವರಿಯಿಂದ ಹಿಡಿದು ಒಂದು ಓದ್ಸೋದ್ರಿಂದ ಹಿಡಿದು ಎಜುಕೇಷನಿಂದ ಹಿಡಿದು ಅಕ್ಕ ತಂಗಿರು, ತಾಯಿ, ಬಂಧು ಬಳಗ, ಇಡೀ ಕುಟುಂಬ ಕಾಂದನನ್ನೇ ಕೈಯಲ್ಲಿಟ್ಕೊಂಡು ಬಾಳಿ ಬದುಕಿದಂಥ ಒಂದು ಅರಳಿ ಮರ ಅನ್ಬೋದು ನಮ್ಮ ತಂದೆ.
ಹ್ಞೂ ಹ್ಞೂ.
ಅವ್ರ ಬಗ್ಗೆ ಮಾತಾಡೋದಕ್ಕೆ ನನ್ನ ಕಣ್ಗಳು ತುಂಬಿ ಬರ್ತವೆ.
ಓ.
ಒಳ್ಳೆ ಹೃದಯವಂತರು ನಮ್ಮ ತಂದೆ. ಆವತ್ತು ಕೊನೆ ಕ್ಷಣದಲ್ಲಿ ಅದೇ ವಯಸ್ಸಾಯಿತು ಅವ್ರಿಗೆ, ಕಿಡ್ನಿ ಪ್ರಾಬ್ಲಮ್ ಆಗಿತ್ತು, ತಲೆಯಲ್ಲಿ ಸ್ವಲ್ಪ ಮೆದುಳಿಗೆ ಸಂಬಂಧಪಟ್ಟಂಥ ಸ್ವಲ್ಪ ತೊಂದರೆಗಳಾಗಿತ್ತು.
ಹ್ಞೂ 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 ಹ್ಞೂ.
ಸೊ ಅವ್ರಿಗೆ ಶುಗರ್ ಇತ್ತು.
ಓ.
ಸೊ ಹಂಗಾಗಿ ಅವರು ಕೊನೆ ಕೊನೆ ಸ್ಟೇಜಲ್ಲಿ ಇದಾಗಿ.
ಹ್ಞೂ ಹ್ಞೂ. ನೀವೆಷ್ಟು ಏನು ಓದಿದ್ದೀರಾ ನೀವು?
ನಾನು 8ನೇ ತರಗತಿ ಓದಿರೋದು. ಆಗೆಲ್ಲ ನಾವು ವಯಸ್ಸಿಗೆ ಬಂದ ತಕ್ಷಣ ಮನೆಯಲ್ಲಿ ಓದೋದು ನಿಲ್ಲಿಸ್ಬಿಟ್ರು ಗುರುಗಳೇ.
ಓ, ನಿಮ್ಗೆ ಓದೋ ಆಸೆ?
ಓದೋದು ಭಾಳ ಆಸೆ ಇತ್ತು, ಇಂಜಿನಿಯರ್ ಆಗಬೇಕನ್ನೋದು ಕನಸಿತ್ತು.
ಹ್ಞೂ ಹ್ಞೂ.
ಸೊ ನಮ್ಮ ತಂದೆ ಮತ್ತು ಅವರು ರಿಲೇಷನ್ಗಳು ಒಂದು ಆಗೆಲ್ಲ ಕುಟುಂಬದವರೆಲ್ಲ ಸೇರಿ ಒಂದೊಂದು ಮಾತುಕತೆ ಮಾತಾಡಿದ್ರೆ ಅದಂಗೆ ನಡ್ಕೋತಿದ್ರು. ಹಂಗೆ ಓದ್ಸೋದು ಬೇಡ, ಮದುವೆ ಮಾಡಿಬಿಡೋಣ, ರಿಲೇಷನ್ಲೇ ಮದುವೆ ಮಾಡೋಣ ಅಂತೇಳಿ ಮಾತುಕತೆ ಆಗಿತ್ತು.
ಓ. ಹ್ಞೂ ಹ್ಞೂ
ಸೊ ಇದಾಗೆ ಏನೋ ನಮ್ಮ ತಾಯಿಗೆ ನನಗೆ ಹೆಸರು ಇರ್ಬೋದೇನೋ. ನಮ್ಮ ತಂದೆ ಹೆಸರು ಶ್ರೀನಿವಾಸು, ನನ್ನ ಹೆಸರು ಲಕ್ಷ್ಮಿ, ನಮ್ಮ ತಾಯಿ ಹೆಸರು ಪದ್ಮಾವತಿ.
ಓ, ಲಕ್ಷ್ಮೀ ಶ್ರೀನಿವಾಸ್ ಅಂದ್ರೆ ನಿಮ್ಮ ತಂದೆ ಹೆಸರು?
ತಂದೆ ಹೆಸರು. ಸೊ ಹಂಗೇನೋ ಹೆಸರು ಮುಖಾಂತರ ಇರ್ಬೋದೇನೋ, ನಮ್ಮ ತಾಯಿಗೆ ನನ್ನ ನೋಡಿದ್ರೆ ಆಗಲ್ಲ.
ಓ ಹೋ, ಹೌದಾ?
ಹಾಂ, ನಮ್ಮ ತಾಯಿಗೆ ನನ್ನ ನೋಡಿದ್ರೆ ಆಗಲ್ಲ.
ಹೆಸರಿಗೂ ಆಗದೆ ಇರೋದಕ್ಕೆ ಏನು ಕಾರಣ?
ನಾನು ನಮ್ಮ ತಂದೆಯವರ ಅಣ್ಣನ ಹೆಂಡ್ತಿ ಹತ್ರ ಬೆಳೆದಿದ್ದು ಸಣ್ಣ ವಯಸ್ಸಲ್ಲಿ, ದೊಡ್ಡಮ್ಮನ ಹತ್ರ ಬೆಳೆದಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ನನಗೆ ಸ್ಕೂಲ್ಗೆ ಹತ್ರ ಆಗುತ್ತೆ ಅಂತೇಳಿ ಮೈ ಸ್ಕೂಲಲ್ಲಿ ನಾನು ಓದಿದ್ದು. ಸುಧಾಮ್ ನಗರದಲ್ಲಿ ನನ್ನ ಬಿಟ್ಟಿದ್ರು. ನಮ್ಮ ತಂದೆ ತಾಯಿ ಒಂದು ಚಾಮರಾಜಪೇಟೆಯಲ್ಲಿದ್ದರು. ಆಗೆಲ್ಲ ಸ್ವಲ್ಪ ಹಳ್ಳಿಗಳ ಲೆಕ್ಕ, ದೂರ ಬರ ಸ್ವಲ್ಪ ಓಡಾಡೋದು ಕಷ್ಟ ಆಗೋದು ಸ್ಕೂಲ್ಗೆ ಅಂತ ನನ್ನ ಸುಧಾಮ್ ನಗರದಲ್ಲಿ ಬಿಟ್ಟಿದ್ರು.
ಹ್ಮ್ ಹ್ಮ್
ಬೆಳೆದಿದ್ದು ಎಲ್ಲ ಸುಧಾಮ್ ನಗರನೇ ನಾನು,
ಓಹೋ ಹೋ ಹೋ ಹೋ.
ಲಾಲ್ಬಾಗ್ ಸುಧಾಮ್ ನಗರ.
ಹಾಂ, ಆಯಿತು. ಇದೆಲ್ಲ ಆದಮೇಲೆ ನಿಮ್ಮ ಮದುವೆ ಅಂತ ಬಂದಾಗ ಏನು ನಡೀತಾ ಅವತ್ತಿಗೆ?
ನನ್ನ ಮದುವೆ ಅಂತ ಬಂದಾಗ ನಮ್ಮ ತಾಯಿ ನನಗೆ ಭಾಳ ಒಡೆಯೋರು. ಅಂದರೆ ನನ್ನ ಮೇಲೆ ಪ್ರೀತಿ ಇಲ್ಲ ಭಾಳ. ಒಂಥರ ನನ್ನ ದೊಡ್ಡಮ್ಮನ ಮನೆಯಲ್ಲಿ ಬೆಳೆದಿದ್ದೆ ನಾನು. ಸೊ ಆ ಬೆಳೆದಿರೋ ಅವ್ರ ಮಕ್ಕಳನ್ನ ನೋಡೋ ದೃಷ್ಟಿಯಲ್ಲೇ ನಮ್ಮ ತಾಯಿ ನನ್ನ ನೋಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ಅವರು ಪ್ರೀತಿಯಿಂದ ಮಮತೆಯಿಂದ ಮಾತಾಡಿಸಿದ್ದು ಜ್ಞಾಪಕ ಇಲ್ಲ, ಅವ್ರು ನನಗೆ ಬೆಳೆಸಿದ್ದು ಅಷ್ಟು ಜ್ಞಾಪಕ ಇಲ್ಲ. ಸೊ ನಂದು ವಯಸ್ಸಿಗೆ ಬಂದಾಗ ಕೂಡ ನನಗೆ ನಮ್ಮ ದೊಡ್ಡಮ್ಮ ಸಲಕರಣೆಗಳು ಮಾಡಿದರು. ಸೊ ಅವಾಗೂ ತಾಯಿ ಕರ್ತವ್ಯ ಖಂಡಿತ 100ಕ್ಕೆ 100ರಷ್ಟು ಸತ್ಯ.
ಹ್ಮ್ ಹ್ಮ್
ತಾಯಿ ಇಲ್ದಿರ ಯಾವ ಮಕ್ಕಳು ಬದುಕೋಕ್ಕಾಗಲ್ಲ. ಆದರೆ ಆ ಪ್ರೀತಿ ಅನ್ನೋದು, ತಾಯಿ ಆದವರು ಪ್ರೀತಿ ಅನ್ನೋದು ಕೊಡಲಿಲ್ಲ ನನಗೆ. ನಮ್ಮ ತಂದೆ ಮೇಲೆ ಮತ್ತು ನಮ್ಮ ದೊಡ್ಡಮ್ಮನ ಮಕ್ಕಳ ಮೇಲೆ ಇರೋ ಪ್ರೀತಿ ಹೆಂಗಿರುತ್ತೆ ಆ ರೀತಿಯೇ ನನ್ನ ಲೆಕ್ಕಕ್ಕಿಲ್ದಿರಾನೇ ಮಾಡಿಬಿಟ್ರು.
ಹ್ಮ್ ಹ್ಮ್
ಸೊ ಹಂಗಾಗಿ ನಾನು ಸಣ್ಣ ವಯಸ್ಸಿಂದ ದೊಡ್ಡಮ್ಮನ ಮನೆಯಲ್ಲೇ ಬೆಳೆದಿದ್ದು.
ಹ್ಮ್
ಕಾಲಕ್ರಮೇಣ ಓದಿದೆ. 8ನೇ ಕ್ಲಾಸಿಗೆ ಬಂದಾಗ ವಯಸ್ಸಿಗೆ ಬಂದೆ. ವಯಸ್ಸಿಗೆ ಬಂದಾಗ ಸ್ಕೂಲ್ ಬಿಡಿಸ್ಬಿಟ್ರು. ನಾನು ಪಾಸಾಗಿದ್ದೆ, ಸೆಕೆಂಡ್ ರ್ಯಾಂಕ್ ಬಂದಿದ್ದೆ.
ಹ್ಮ್
ನನ್ನ ಜೊತೇಲಿ ಓದ್ತಾ ಇರ್ತಕ್ಕಂಥ ನನ್ನ ಸ್ನೇಹಿತರು ಪ್ರಮೀಳಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಳ ಹೆಸರು ಇವತ್ತು ನಾನು ಈ ಮಗುಗೆ ಪರಿಮಳ ಅಂತ ಇಟ್ಟಿರೋದು, ಬದಲಾವಣೆ ಮಾಡಿ.
ಓ
ಯಾಕಂದರೆ ಪ್ರಾಣ ಸ್ನೇಹಿತರು ಏನು ಅನ್ನೋದನ್ನು ನಮಗೆ ಜೀವನದಲ್ಲಿ ಒಂದು ಅಭಿರುಚಿ ತೋರಿಸಿರ್ತಕ್ಕಂಥ ಒಬ್ಬರು ವ್ಯಕ್ತಿ ಇದ್ದಾರಂದರೆ ನನ್ನ ಬಾಲ್ಯ ಸ್ನೇಹಿತೆ ಪ್ರಮೀಳಾ ಅಂತ ಅವಳ ಹೆಸರು. ಅವಳು ಇವಾಗಿಲ್ಲ ಗುರುಗಳೇ.
ಓ ಓ ಹೌದಾ? ಅಂದರೆ ಬಾಲ್ಯ ಅಂದ್ರೆ ಓದಿದ್ದ?
ಮನೆಗೆ ಓದಿದ್ದು, ಓದಿ ಬೆಳೆದಿದ್ದು.
ಓ, ನಿಮ್ಮ ಕ್ಲಾಸ್ಮೇಟೆ?
ನನ್ನ ಕ್ಲಾಸ್ಮೇಟು, ನಮ್ಮನೆ ಪಕ್ಕದ ಮನೆಯೇ ಇದ್ದಿದ್ದು ಕೆಳಗಡೆ, ನಮ್ಮ ಬಿಲ್ಡಿಂಗ್ ಪಕ್ಕದ.
ನಿಮ್ಮನ್ನು ತುಂಬ ಚೆನ್ನಾಗಿ ಆರೈಕೆ ಕಾಳಜಿ ಮಾಡ್ತಿದ್ರು,
ಭಾಳ ನನ್ನ ಬಗ್ಗೆ ಭಾಳ. ನಾನು ನಮ್ಮ ತಾಯಿ ನನಗೆ ಹೊಡೆದ್ಬಿಟ್ಟು ಕೆಲವೊಂದು ಸಂದರ್ಭದಲ್ಲಿ ಮನೆಯಲ್ಲಿ ಊಟ ಕೊಡ್ತಿರ್ಲಿಲ್ಲ, ಭಾಳ ಹೊಡಿಯೋರು, ತುಂಬ ದ್ವೇಷವಾಗೇ ನೋಡೋರು ನಮ್ಮ ತಾಯಿ ನನ್ನ. ಅಂಥ ಸಂದರ್ಭದಲ್ಲಿ ನನಗೆ ಅವಳ ಮನೆಗೆ ಹೋದರೆ ಕದ್ದು ಮುಚ್ಚಿ ಊಟ ಕೊಟ್ಟಿದ್ದಾಳೆ ಗುರುಗಳೇ. ಅದನ್ನು ನಾನು ಯಾವತ್ತೂ ಮರೆಯಲ್ಲ ಗುರುಗಳೇ. ನನಗೆ ಆ ದಿನ ನಾನು ನೊಂದಾಗ ನನಗೆ ಒಂದು ಗ್ಲಾಸ್ ನೀರು ಯಾರು ಕೊಟ್ಟಿದ್ದಾರೆ ಅವತ್ತು ನಾನು, ಇವತ್ತು ನಾನು ದೇವರು ನನ್ನ ಚೆನ್ನಾಗಿಟ್ಟಿದ್ದಾರೆ. ಆದರೆ ನಾನು ಯಾರನ್ನೂ ಆ ವಿಷಯಗಳನ್ನ ಡಿಲೀಟ್ ಮಾಡೋಕ್ಕಾಗಲ್ಲ.
ಮರೆಯಲ್ಲ. ಬಟ್ ಆಕೆ ಇದ್ದಿದ್ರೆ ಬಹುಶಃ ಇವತ್ತು ಖುಷಿ ಪಡ್ತಿದ್ರು ನಿಮ್ಮ ಬದುಕನ್ನು ನೋಡಿ.
ಭಾಳ ಗುರುಗಳೇ, ನನ್ನ ನೆರಳೆ ಅವಳು ಅನ್ಬೋದು, ಪ್ರಮೀಳಾ ಅಂತ.
ಆಕೆ ಮೊನ್ನೆ ಕರೋನಲ್ಲಿ ತೀರೋದ್ಲು, ಉಸಿರಾಟ ತೊಂದರೆ ಆಗಿ. ಸೊ ಹಂಗಾಗಿ ನಾನು 8th ಪಾಸಾದೆ, ಅವರೆಲ್ಲ ಫೇಲ್ ಆಗಿಬಿಟ್ರು. ಪ್ರಮೀಳಾ, ಚಿತ್ರ, ನನ್ನ ಜೊತೆ ಬಂದಿದ್ದು ರಾಧಾ ಅಂತ ನನ್ನ ಕ್ಲಾಸ್ಮೇಟ್ಸು ಫೇಲ್ ಆಗೋದ್ರು ಅವರು.
ಹ್ಮ್
ಸೊ ನಾನು ಮೇಲೆ ಬರೆಯೋದು, ನಾನು ಲೀಡ್ರು, ಕೆಳಗಡೆ ಕುತ್ಕೊಂಡು ಬರೀತಿದ್ರೆ ನನ್ನ ಪಕ್ಕ ಪಕ್ಕ ಒಂದು ಬೆಂಚಲ್ಲಿ 3 ಜನ ಕುತ್ಕೊಬೇಕು, ಎಲ್ಲರೂ ನಂದೇ ಕಾಪಿ ಹೊಡಿಯೋರು.
ಹ್ಮ್ ಹ್ಮ್
ಟೆಸ್ಟಲ್ಲೆಲ್ಲ ರ್ಯಾಂಕ್ ಬರೋರು, ಎಕ್ಸಾಮಲ್ಲಿ ಡುಮ್ಕಿ ಹೊಡೆದ್ಬಿಡೋರು.
ಹಾಂ
ಇದು ಮಾತ್ರ ಹೆಂಗೆ ಇಷ್ಟವರೆಗೂ ಕರೆಕ್ಟಾಗಿ ಬಂದು ಹೆಂಗೆ ನೀನು ಎಕ್ಸಾಮಲ್ಲಿ 2 ಸತಿ ಮಧ್ಯದಲ್ಲಿ ಎಂಡಿಂಗಲ್ಲಿ ಫೇಲ್ ಆಗ್ತಾಯಿದ್ದೀರಾ. ಆವಾಗ ನಮಗೆ SR GR ಅಂತ ದೇವಂಗ ಸ್ಕೂಲಲ್ಲಿ ಮಾಸ್ಟ್ರ್ ಇರೋರು, ಅವರು ಕಂಡುಹಿಡಿದ್ಬಿಟ್ರು ನಮ್ಮನ್ನ.
ಹ್ಮ್. ಓ, ಮಧ್ಯದಲ್ಲಿ ಪಾಸ್ ಆಗ್ತಿರೋದು ನೀವು ಕಾರಣ ಅಂತ.
ಅವಮಾನ ಮಾಡಿಬಿಟ್ರು ಕ್ಲಾಸಲ್ಲಿ ಎಲ್ಲರ ಮುಂದೆ.
ಹ್ಮ್ ಹ್ಮ್.
ಆಗ ನಾನು ಪಾಸಾದೆ, ನನ್ನ ಸ್ಕೂಲಿಗೆ ಕಳಿಸ್ಲಿಲ್ಲ ವಯಸ್ಸಿಗೆ ಬಂದೆ ಅಂತ. ನಮ್ಮ ಅವರೆಲ್ಲ ಆಲ್ರೆಡಿ ಫೇಲ್ ಆಗೋಗ್ಬಿಟ್ರು.
ಆಯಿತು, ಅದನ್ನು ಬಿಟ್ಟು ಮದುವೆ ವಿಚಾರ ಅಂತ ಬಂದಾಗ ಏನಾಯಿತು?
ಮದುವೆ ವಿಚಾರ ಅಂತ ಬಂದಾಗ ನಮ್ಮ ಮನೆಗೆ ಒಬ್ಬರು ಕೇಬಲ್ ಹಾಕಕ್ಕೆ ಬರ್ತಿದ್ರು.
ಹ್ಮ್ ಹ್ಮ್.
ಒಬ್ಬ ವ್ಯಕ್ತಿ ಉಮಾಶಂಕರ್ ಉಮೇಶ್ ಅಂತ ಒಬ್ಬರು ಕೇಬಲ್ ಹಾಕಕ್ಕೆ ಬರ್ತಿದ್ರು. ಸೊ ನನ್ನ ಆವಾಗ ನಾವು ವನ್ಯಕುಲ ಕ್ಷತ್ರಿಯ ತಿಗಳರ ಜನಾಂಗದಲ್ಲಿ ತುಂಬ ಆವಾಗ ಸಣ್ಣ ಹುಡುಗಿ ನಾನು, ಸ್ವಲ್ಪ ನಮ್ಮನ್ನ ಹೆಣ್ಣು ಕೇಳೋಕ್ಕೆ ತುಂಬ ಶುರು ಮಾಡೋರು.
ಓಕೆ.
ಆಗೆಲ್ಲ ಸಣ್ಣ ವಯಸ್ಸಲ್ಲೇ ಹೆಣ್ಣು ಕೇಳೋಕ್ಕೆ ಮಾಡೋರು.
ಹ್ಮ್
ಸೊ ನಮ್ಮ ಮನೆಗಳಲ್ಲಿ ನಮ್ಮ ತಂದೆಯವರು ತಂಗಿ ಮಗನಿಗೆ ಕೊಡಬೇಕು, ಅವನ ಹೆಸರು ಮಂಜು ಅಂತ, ಅವರು ಅವ್ರಿಗೆ ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಮನೆಯವರು ಮೊದಲನೇ ಮದುವೆ ನಾನು ಮಾಡ್ಕೊಂಡಿರೋಂಥವ್ರು.
ಹ್ಮ್ ಹ್ಮ್ ಹ್ಮ್. ಏನದು?
ಅವರು ಕೇಬಲ್ ಆಪ್ರೇಟ್ರು ಸುಧಾಮ್ ನಗರದಲ್ಲಿ, ಅವರು ಲಿಂಗಾಯತರು, ಅವರು ಅದೇ ಏರಿಯಾದಲ್ಲಿ ಇದ್ದಿದ್ದು ಸುಧಾಮ್ ನಗರದಲ್ಲಿ. ನನ್ನ ಇಷ್ಟಪಟ್ಟರು ಮದುವೆ ಮಾಡ್ಕೋತೀನಿ ಅಂತ. ಅವ್ರಿಗೆ ಗೊತ್ತಿತ್ತು ನಮ್ಮ ತಾಯಿ ತುಂಬ ಟಾರ್ಚರ್ ಕೊಡ್ತಾಯಿದ್ರು, ಎಲ್ಲ ಗೊತ್ತಿತ್ತು. ನಾವಾಗಿನ್ನೂ ಸಣ್ಣ ವಯಸ್ಸು ನಮಗೆ, 16 ವರ್ಷ ತುಂಬಿ 17 ವರ್ಷದ್ದು. ಆಗ ನಾವು ಮನೆಯಲ್ಲಿ ಹೊಡೆಯೋದು, ಹಿಂಸೆ ಕೊಡೋದು ಇದೆಲ್ಲ ನೋಡಿ ಅವರು ಆಯಿತು ನಾವು ಮದುವೆ ಮಾಡ್ಕೊಳೋಣ. ಆಗೆಲ್ಲ ನಮಗೆ ಏನಂದ್ರೇ ಏನೂ ಗೊತ್ತಿಲ್ಲ. ಈಗಾದರೂ ಮೊಬೈಲ್ ಬಂದಿದೆ, ದೊಡ್ಡವರು ಚಿಕ್ಕವರು ಅವರಿದ್ದಾರೆ, ಮೊಬೈಲ್ ಮುಚ್ಚಿಕೋತಾರೆ, ನಮ್ಗೆ ಅದು ಎಲ್ಲ ಏನೂ ಗೊತ್ತಿಲ್ಲ. ಸೊ ನಮ್ಮ ದೊಡ್ಡಮ್ಮನ ಮಗಳು ಕೂಡ ಆಗ ಹೋಗ್ಬಿಟ್ಟಿದ್ರು ಮನೆ ಬಿಟ್ಟೋಗಿ ಮದುವೆ ಆಗೋಕ್ಕೆ. ಓ, ಈ ಮದುವೆ ಅಂದರೆ ಹಿಂಗೆ ಆಗಬೇಕೇನೋ ಅಂತ ನಾವು ಹಂಗೆ ಆ ದಾರಿ ಹಿಡ್ಕೊಂಡು ಹೊರ್ಗಡೆ ಬಂದುಬಿಟ್ವಿ ನಾವು.
ಓ,
ಆಮೇಲೆ ನಾವು ಮನೆ ಬಿಟ್ಟು ಹೊರ್ಗಡೆ ಬಂದು ಅಯ್ಯಪ್ಪನ ಜೊತೆ ಬಂದು ಮದುವೆ ಮಾಡಿಕೊಂಡು
ಅಪ್ಪ ಅಮ್ಮನ ಕೇಳಿರಲಿಲ್ಲ.
ನಮ್ಮ ತಾಯಿ ಜೊತೆ ಕೇಬಲ್ ಹಾಕಂಥ ಹುಡುಗ ಭಾಳ ಪರಿಚಯ ನಮ್ಮ ತಾಯಿಗೆ.
Okay okay.
ನಮ್ಮ ತಾಯಿಗೆ ಭಾಳ ಪರಿಚಯ. ನಮ್ಮ ತಾಯಿ ಯಾವುದೋ ಒಂದು ಮನೆ ವಿಷಯ ಅದು ಇದು ಓಡಾಡಬೇಕು ಮಾಡಬೇಕಂದ್ರೆ ಆ ಹುಡುಗನ್ನೇ ಕರ್ಕೊಂಡು ಓಡಾಡೋರು. ನಮಗೆ ಗೊತ್ತಿಲ್ಲ, ನಾವು ಆ್ಯಕ್ಚುಲಿ ಅಂಕಲ್ ಅಂತ ಒಂದು ಮಾತಾಡ್ತಿದ್ವಿ, ನಮಗಿನ್ನ ದೊಡ್ಡವರು.
ಹ್ಮ್
ಆಮೇಲೆ ಈ ತುಂಬ ಭಾಳ ಹೊಡಿಯೋದು, ಹಿಂಸೆ ಕೊಡೋದು ನಮ್ಮ ತಾಯಿ ನನಗೆ ಸಿಕ್ಕಾಪಟ್ಟೆ ಹೊಡಿಯೋದು. ನಮ್ಮ ತಮ್ಮ ತಂಗಿ ಚಿಕ್ಕ ಚಿಕ್ಕ ಮಕ್ಕಳು, ಅವ್ರಿಗೇನು ಗೊತ್ತಿಲ್ಲ. ಈ ನಮ್ಮ ತಾಯಿ ಬಿಟ್ಬಿಟ್ಟು ಹೋಗ್ಬಿಡೋರು, ಅವ್ರ ಅಮ್ಮ ಮನೆಗೆ ಹೋಗ್ಬಿಡೋರು. ಆಸ್ತಿ ಕೇಳಬೇಕು, ನಮಗೆ ಮನೆ ಮಠ ಬೇಕು ಅನ್ನೋ ಒಂದು ಲೆಕ್ಕದಲ್ಲಿ ಅವರು ಇದು ಮಾಡೋರು. ಕೊನೆಗೆ ಈ ಅಪ್ಪ ನಾನು ಮದುವೆ ಮಾಡ್ಕೊತೀನಿ, ಚೆನ್ನಾಗಿ ಜೀವನ ಮಾಡೋಣ ಅಂತ ಹೇಳಿ ನಾನು ಹೊರ್ಟವಳೆ. ಹೊರ್ಟಿದ್ದೆ. ನಮ್ಮ ತಂದೆಗೆ ಹುಷಾರು ತಪ್ಪೋಗಿ ಅವರು ಆವಾಗ ವ್ಯಾಪಾರದಲ್ಲಿ ದೂರ ಆದರು, ಸ್ವಲ್ಪ ಸ್ವಲ್ಪ ದೂರ ಆದರು. ಅದಾದಮೇಲೆ ನಾನು ಮದುವೆ ಮಾಡ್ಕೊಂಡ್ಮೇಲೆ 99% ನಮ್ಮ ತಾಯಿ ಇನ್ವಾಲ್ವ್ ಆಗಿಬಿಟ್ರು ನನ್ನ ಲೈಫಲ್ಲಿ, ವಿಲನ್ ಆಗಿ ಇನ್ವಾಲ್ವ್ ಆಗಿದ್ರು.
ಮದುವೆ ಆಯಿತು, ಓಡೋಗಾಗಿದ್ದ
ಮದುವೆ ಆಯಿತು. ಹೌದು ಗುರುಗಳೇ, ಮನೆ ಬಿಟ್ಟು ಹೋಗಿ ಮದುವೆ ಆಯಿತು ತಮಿಳ್ನಾಡಲ್ಲಿ.
ಮದುವೆ. ಬಟ್ ಅವರಪ್ಪ ಅಮ್ಮ
ಅವರಪ್ಪ ಅಮ್ಮನೂ ನನಗೆ ಒಪ್ಪಿರಲಿಲ್ಲ, ಬೇರೆ ಜಾತಿ ಮದುವೆ ಅಂತ ಒಪ್ಪಿರಲಿಲ್ಲ.
ಒಪ್ಪಿರಲಿಲ್ಲ.
ನಾವು ನಾನ್ ವೆಜ್ ತಿನ್ನೋರು, ಅವರು ತಿಂದಿರ ಇರೋರು, ಒಪ್ಪಿರಲಿಲ್ಲ. ಆದ್ರೂ ನಾನು ಸ್ವಾಭಿಮಾನವಾಗಿ ಮದುವೆ ಮಾಡ್ಕೊಂಬಿಟ್ಟಿದ್ದೀನಿ, ಬಂಧು ಬಳಗ ಮುಂದೆ ಬದುಕಲೇಬೇಕು. ಹಂಗೆ ಒಂದು ಮಗು ಆಯಿತು. ಅದಕ್ಕೆ ಮುಂಚೆದು ಮಕ್ಕಳೇ ಬೇಡ ಅಂತ ಹೇಳಿ ತುಂಬ ಇದು ಮಾಡಿದ್ರು ನಮ್ಮ ಯಜಮಾನ್ರು. ಆಮೇಲೆ ಒಂದು ಮಗು ಆಯಿತು. ನಾನು ದುಡಿತಿದ್ದೆ, ದುಡಿದು ಜೀವನ ಮಾಡೋಣ ಅಂತ ಎದ್ದು ನಿಂತ್ಕೊಳೋಣ ಅನ್ನೋ ಸಂದರ್ಭದಲ್ಲಿ ನಮ್ಮ ತಾಯಿ ತುಂಬ ಇನ್ವಾಲ್ವ್, ನಮ್ಮ ಹಸ್ಬೆಂಡ್ ವಿಷಯದಲ್ಲಿ ತುಂಬ 90% ಭಾಗ ನಮ್ಮ ತಾಯಿ ಇನ್ವಾಲ್ವ್ ಆಗಿಬಿಟ್ರು.
ಯಾವ ಥರ?
ಯಾವ ಥರ ಅಂದರೆ ಯಾವಾಗೂ ಕರ್ಸ್ಕೊಳೋದು, ಅವ್ರಿಗೆ ಉಪಯೋಗ ಏನು ಬೇಕೋ ಪಡೆಯೋದು. ಅಂದರೆ ಒಂದು ಅವರು ಮನೆ ಕಟ್ಟೋ ವಿಷಯದಲ್ಲೇ ಇರ್ಬೋದು, ಓಡಾಡೋ ವಿಷಯದಲ್ಲೇ ಇರ್ಬೋದು, ಒಂದು ಲೋನ್ ವಿಷಯದಲ್ಲೇ ಇರ್ಬೋದು, ಸಣ್ಣ ಪುಟ್ಟ ಇಲ್ಲೋಗಲ್ಬಾ ಅನ್ನೋಕ್ಕೆ ಪ್ರತಿಯೊಂದಕ್ಕೂ ನಮ್ಮ ಮನೆಯವ್ರನ್ನ ಕರ್ಕೊಳೋದು.
ಬಟ್ ಮಗಳು ನಿಂಗೆ ಕರ್ಕೊಂಡು ಹೋದ ಅನ್ನೋ ದ್ವೇಷ ಇತ್ತು, ಆದರೂ ಹೆಂಗೆ ಒಪ್ಕೋ?
ದ್ವೇಷ ಇತ್ತು. ಆದರೆ ಅಲ್ಲಿ ಅವರು ಒಂಟಿ ಹೆಂಗಸು, ನಮ್ಮ ತಮ್ಮ ಎಲ್ಲ ಅವಾಗ ಇನ್ನೂ ಪುಟ್ಟ ಪುಟ್ಟ ಮಕ್ಕಳು ಅವರು, ನಮ್ಮ ತಮ್ಮ ಎಲ್ಲ ಇನ್ನೂ ಚಿಕ್ಕ ಚಿಕ್ಕ ಹುಡುಗರು, ನಮ್ಮ ತಂಗಿ ಎಲ್ಲ ಇನ್ನೂ ಚಿಕ್ಕವಳು. ಅವರು ಎದ್ದು ನಿಂತ್ಕೊಳಕ್ಕೆ ಒಬ್ಬ ವ್ಯಕ್ತಿ ಬೇಕು, ಉಪಯೋಗಕ್ಕೆ ಬೇಕು, ಒಬ್ಬ ವ್ಯಕ್ತಿ ಬೇಕು. ಆ ಲೆಕ್ಕದಲ್ಲಿ ಬಳಸ್ಕೊಂಡ್ರೆ ವಿನ ನಮ್ಮ ಮನೆ ಅಳಿಯ, ನನ್ನ ಮಗಳು ಗಂಡ ಅನ್ನೋದು ಅವ್ರ ತಲೆಯಲ್ಲಿ ಡಿಲೀಟ್ ಆಗಿಬಿಟ್ಟಿತ್ತು. ಅದರಲ್ಲಿ ಇಲ್ಲೇ ಇಲ್ಲ, ತಲೆಯಲ್ಲೇ ಇರಲಿಲ್ಲ ಅವ್ರಿಗೆ. ಪ್ರತಿಯೊಂದು ವಿಷಯದಲ್ಲೂ ಉಮೇಶ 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 ಉಮೇಶ, ಮನೆ ಕೆಲಸ ಏನೇ ಒಂದು ಮಾಡು, ಏನೇ ಒಂದು ಇದು ಮಾಡು, ಏನೇ ಒಂದು ಮನೆ ವಿಷಯದಲ್ಲಿ ಈಗ ಪ್ರತಿಯೊಂದಕ್ಕೂ ಬಳಸ್ಕೊಂಡ್ರು ಅವ್ರನ್ನ, ಸಿಕ್ಕಾಪಟ್ಟೆ ಬಳಸ್ಕೊಂಡ್ರು.
ಬಟ್ ನಿಮಗೆ ಹೇಗೆ ಅದು ನೆಗೆಟಿವ್ ಆಯಿತು?
ನೆಗೆಟಿವ್ ಅಂದರೆ ಈಗ ಅವರು ನಮ್ಮ ತಂದೆ ಜೀವನದಲ್ಲಿ ಏನೋ ಒಂದು ಕೆಲಸ ಮಾಡೋವಾಗ ಆಗೆಲ್ಲ ಮೂಢನಂಬಿಕೆಗಳು ಸಿಕ್ಕಾಪಟ್ಟೆ, ಅಂತಂಥ ವಿಷಯಕ್ಕೆಲ್ಲ ಬಳಸ್ಕೊಂಡಿದ್ದಾರೆ ಅವ್ರನ್ನ, ಸಿಕ್ಕಾಪಟ್ಟೆ ಬಳಸ್ಕೊಂಡಿದ್ದಾರೆ ಗುರುಗಳೇ.
ಓಹ್,
ಅಳಿಯನ್ನ ಯಾವ ರೀತಿ ಇದು ಮಾಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ, ಇಷ್ಟ ಬಂದಂಗೆ ಬಳಸ್ಕೊಂಡಿದ್ದಾರೆ ನಮ್ಮ ತಾಯಿ, ಮಿಸ್ಯೂಸ್ ಮಾಡಿದ್ದಾರೆ ಅವ್ರ ಲೈಫ್ನ. ಮಾಡ್ಕೊಳೋದು ಕೊನೆಗೆ ನನಗೆ ವಿಷಯ ಗೊತ್ತಾಗ್ತಾ ಇರಲಿಲ್ಲ. ಅವರು ಏನೇ ಒಂದಕ್ಕೆ ಹೋಗಬೇಕು ಬರಬೇಕು, ಒಂದು ವಿಷಯಕ್ಕೆ ಹೋಗಬೇಕು ಅಂತಂದ್ರೂ ಈ ವ್ಯಕ್ತಿನ ಕರ್ಕೊಂಡು ಹೋಗೋದು, ಇನ್ವಾಲ್ವ್ ಮಾಡಿಸ್ಕೊಳೋದು ನನಗೆ ಆಗ ಗೊತ್ತಿರಲಿಲ್ಲ. ನಮ್ಮ ತಾಯಿ ಏನು ಮಾಡೋದು, ಚಾಡಿ ಥರ ಹೇಳ್ಕೊಡೋದು ನನ್ನ ಮೇಲೆ
ಓಹ್, ಇದು ಸಮಸ್ಯೆ.
ಸಮಸ್ಯೆ, ಚಾಡಿ ಥರ ಹೇಳ್ಕೊಡೋದು. ನನ್ನ ಕ್ಯಾರೆಕ್ಟ್ರ್ ಏನಂದರೆ, ನಾನೊಂದು ₹1 ಸೇರಿಸಿಡಬೇಕು, ನಾಳೆ ನನ್ನ ಮಗುಗೆ ಆಧಾರ ಆಗುತ್ತೆ ಅದು, ನನ್ನ ಮಗು ಭವಿಷ್ಯ ನನ್ನಂಗೆ ಆಗಬಾರ್ದು, ನಾನು ತಾಯಿನೂ ಪ್ರೀತಿ ಇಲ್ದಿರ ಬೆಳೆದಿರೋಳು, ನನ್ನ ಮಗುಗೆ ನಾನು ಪ್ರೀತಿ ಕೊಡಬೇಕು, ಪ್ರೀತಿ ಜೊತೆಗೆ ಆಧಾರ ಮಾಡಬೇಕು ಅನ್ನೋ ಆಸೆ ನನಗೆ. ನಾನು ಎಷ್ಟು ಕಷ್ಟಪಟ್ಟಿದ್ದೀನಂದರೆ, ನಾನು 8ನೇ ಕ್ಲಾಸ್ ಓದಿದ್ಮೇಲೆ ನನ್ನ ಕೆಲಸ ಹುಡ್ಕಕ್ಕೆ ತುಂಬ ಕಷ್ಟಪಟ್ಟೆ. ಒಂದೊತ್ತು ಊಟಕ್ಕೆ ಕಷ್ಟಪಟ್ಟಿದ್ದೀನಿ ಗುರುಗಳೇ, ಒಂದೊತ್ತು ಊಟಕ್ಕೆ ಕಷ್ಟಪಟ್ಟಿದ್ದೀನಿ, ಬಟ್ಟೆ ಕಷ್ಟಪಟ್ಟಿದ್ದೀನಿ. ನಮ್ಮ ಮನೆಯವ್ರು ನನ್ನ ನೋಡಿರಲಿಲ್ಲ. ತುಂಬ ಪ್ರೀತಿಯಿಂದ ಮದುವೆ ಮಾಡಿಕೊಂಡೆ ಸಣ್ಣ ವಯಸ್ಸಲ್ಲೇ. ಇದೇ ಜೀವನ, ಒಬ್ರ ಹತ್ರ ಮಾತಾಡಿದ್ದೆ ಗಂಡಸರು ಅಂತೇಳಿ ಮಾತಾಡಿದ್ದೆ ನಮ್ಮ ಯಜಮಾನ್ರು, ಅವ್ರ ಹತ್ರ ಮಾತಾಡಿದಂಗೆ ನಾನು ಮದುವೆ ಮಾಡ್ಕೊಂಡ್ಬಿಟ್ಟೆ. ಜೀವನದಲ್ಲಿ ಇದೊಂದು ಪಾಠ, ನಾವು ಯಾರನ್ನೂ ಎಷ್ಟು ಇಲ್ಲಿ ಮಾತುಕತೆ ಇಟ್ಕೋಬೇಕು, ಅದೇ ಜೀವನ ಅಂತ ಅನ್ಕೊಬಾರ್ದು.
ಹ್ಞೂ.
ಪ್ರತಿಯೊಂದು ಹೆಣ್ಮಕ್ಳು ನಾವೇನು ಅಂದ್ಕೊಂಡ್ವಿ ಆಗ, ನಮಗೆ ಸ್ನೇಹಿತರು ಅಂದರೆ ಗೊತ್ತಿಲ್ಲ, ತಂದೆ ತಾಯಿ ಏನು ಅಂದರೆ ಏನು ಗೊತ್ತಿಲ್ಲ, 16-17 ವರ್ಷದಲ್ಲಿ ಏನೂ ಗೊತ್ತಿಲ್ಲ, ಖಾಲಿ ಆಳೆ ನಾವು. ಸೊ ಈ ಹುಡುಗ, ನಮ್ಮ ಯಜಮಾನ್ರು ಮದುವೆ ಆಗಿರೋ ಹುಡುಗ, ಆ ವ್ಯಕ್ತಿ ಬಂದ್ಬಿಟ್ಟು ಕುಡ್ಕ, ಕುಡ್ಕ, ಆದರೆ ಯಾರಿಗೂ ಕುಡ್ಕ, ಯಾರಿಗೂ ಗೊತ್ತಿಲ್ದಿರೋ ಕುಡ್ಕ.
ಉಮೇಶ್ ಅನ್ನೋನು. ಓ, ನಿಮಗೂ ಗೊತ್ತಿಲ್ಲ.
ಆಗ ಗೊತ್ತಿಲ್ಲ ಗುರುಗಳೇ, ಯಾರಿಗೂ ಗೊತ್ತಿಲ್ಲ. ಉಮೇಶ ಅಂದರೆ ಮಹಾತ್ಮ ಗಾಂಧಿ ಅನ್ಬೇಕು, ಆ ಲೆವೆಲ್ಗೆ ಹೆಸರು ಮಾಡಿರ್ತಕ್ಕಂಥ ಕುಡ್ಕ, ಪೂರ್ತಿ ಕುಡ್ಕ, ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಡೇಲೇ ಕುಡಿದ್ಬಿಟ್ಟು ಟೇಟ್ರಲ್ಲಿ ನಿದ್ದೆ ಮಾಡೋರು. ಅವ್ರ ತಂದೆ ತಾಯಿ ಬಂಧು ಬಳಗ ಪ್ರತಿಯೊಂದು ಕೇಬಲ್ ಹಾಕ್ತಿದ್ರು. ಆ ಕೇಬಲ್ ಹಾಕೋ ಮನೆಗಳಲ್ಲೆಲ್ಲ ನನ್ನ ಉಮೇಶ ಒಳ್ಳೆ ಹುಡುಗ, ಯಾಕಂದರೆ ಬಿಲ್ಗಳು ಬಿಟ್ಬಿಡ್ತಿದ್ರು. ಓನರ್ ಬಂದು ಯಾರೋ ಒಬ್ಬರು ಓನರು ಬಿಲ್ಗಳು ಬಿಟ್ಬಿಡ್ತಿದ್ರು. ಜ್ಞಾಪಕ ಶಕ್ತಿ ಇಲ್ಲ, ಆಮೇಲೆ ಕುಡಿಯೋದು ಆಟ, ಆದರೆ ನಾನ್ ವೆಜ್ ಎಲ್ಲ ತಿನ್ನಲ್ಲ. ಯಾರ ಮನೆ ಹಾಳು ಮಾಡಿಲ್ಲ ಆಯಪ್ಪ, ಆದರೆ ಅವನೇ ಹಾಳು ಮಾಡ್ಕೊಂಡ.
ಹ್ಞೂ
ಕಾರಣ ನಮ್ಮ ತಾಯಿ ಗುರುಗಳೇ, ಕಾರಣ ನಮ್ಮ ತಾಯಿ.
ಹ್ಞೂ.
ಪ್ರತಿಯೊಂದರಲ್ಲೂ ಚಾಡಿ ಹೇಳ್ಕೊಡೋದು, ನನ್ನನ್ನು ಮನೇಲಿ ಸೇರಿಸಲ್ಲ, ನಮ್ಮ ಯಜಮಾನ್ರನ್ನ ಅವ್ರ ಮನೇಲಿ ಸೇರಿಸ್ಕೊಳೋದು, ಅವ್ರ ಮನೇಲೇ ಅಲ್ಲೇ ಮಲಗಿಸ್ಕೊಳೋದು ನಮ್ಮನ್ನು.
ಬಟ್ ನೀವಿಬ್ಬರು ಚೆನ್ನಾಗಿರೋದು ಅವ್ರಿಗೆ ಇಷ್ಟ ಇಲ್ಲ.
ನಾವಿಬ್ಬರು ಚೆನ್ನಾಗಿರೋದು ನಮ್ಮ ತಾಯಿಗೆ ಇಷ್ಟ ಇಲ್ಲ.
ಏನಾಯ್ತು ಕಡೆಗೆ ಅದು?
ಕೊನೆಗೆ ನಮ್ಮ ತಾಯಿ ಡೈವರ್ಸ್ಗೆ ಎಲ್ಲ ಬರ್ಕೊಟ್ಬಿಟ್ಟು ನಮ್ಮ ಯಜಮಾನ್ರಿಗೆ ತಲೆಗೆ ಬರೆದು ಕೊಟ್ಟು, ಅವರು ಏನೋ ಸ್ವಲ್ಪ ಆಗಿನ ಕಾಲದಲ್ಲಿ ಮಾಟ ಮಂತ್ರ ಎಲ್ಲ ಮಾಡ್ತಿದ್ರು. ನಮ್ಮ ತಾಯಿ ನಮ್ಮ ತಂದೆ ಇವರೆಲ್ಲ ಆಗಿನ ಕಾಲದಲ್ಲಿ ಸ್ವಲ್ಪ ಅದೆಲ್ಲ ಕೈ ಕೆಲಸ ಅವರು. ಆವಾಗ ನಮ್ಮ ಮನೆಯವ್ರ ಕೈಲಿ ಮಶಾಣದಲ್ಲಿ ಎಣದು ಮೂಳೆಗಳು ತರಿಸೋದು, ನಮ್ಮ ಯಜಮಾನ್ರ ಕೈಲಿ. ಆ್ಯಕ್ಚುಲಿ ಆ ಯಪ್ಪ ಲಿಂಗಾಯತರು, ಅವ್ರ ಕೈಲಿ ಮೂಳೆಗಳು ತರಿಸೋದು, ಮಶಾಣದಲ್ಲಿ ಅದು ಇದು ತರ್ಸ್ಕೊಳೋದು.
ಓ,
ಆ ರೀತಿ ಯಾರೋ ಒಬ್ಬರು ಪೂಜಾರಿ ಒಬ್ಬರು ಇದ್ದಾರೆ ಬಸಪ್ಪ ಅಂತ, ಅವರು ಮನೆಯಲ್ಲಿ ಬಂದು ಅವ್ರು ಹೇಳ್ಕೊಡೋ ಥರ ಇವರು ಮಾಡೋದು. ನಮ್ಗೆ ಇದೆಲ್ಲ ನನಗಿಷ್ಟ ಆಗಲ್ಲ ಗುರುಗಳೇ. ನನಗೆ ಹಸು ಮಾಂಸ, ಹಂದಿ ಮಾಂಸ ಆಗಲಿ, ಇನ್ನೊಂದು ಕೆಟ್ಟ ರೀತಿ ವಾಮಾಚಾರ ಮಾಡೋದಾಗಲಿ, ಅದೆಲ್ಲ ನನಗಾಗಲ್ಲ, ಅದು ನನಗಿಷ್ಟನೂ ಆಗಲ್ಲ ಗುರುಗಳೇ.
ಬಟ್ ಅದೇ ಶಾಪ ಆಯ್ತಾ ನಿಮಗೆ?
ಅದು ಶಾಪ. ನಮ್ಮ ತಂದೆ ಸ್ವಲ್ಪ ಆ ರೀತಿ ಎಲ್ಲ ಬದುಕಿದ್ರು, ಸ್ವಲ್ಪ ಬೇರೆ ಬೇರೆ ದಾರಿಗಳಿಗೆ ಹುಡುಕಿ ಹೋದಾಗ ನಮ್ಮ ತಂದೆ ಇವರು ಸಹಾಯ ಮಾಡಿದರು, ಉಮೇಶ್, ಅದೇ ಉಮಾಶಂಕರ್ ಅಂತ ಅವರು ಸಹಾಯ ಮಾಡಿದ್ರು, ಅವ್ರಿಗೆ ಭಾಳ ಭಾಳ ಸಹಾಯ ಮಾಡಿದ್ರು. ಆಗ ಮಾಡಿ ನನಗೆ ನನ್ನ ಮಗುಗೆ ನೋಡಲಿಲ್ಲ. ಅವ್ರ ಮನೇಲೇ ಏನೊಂದು ಹೋಗೋದು ಬರೋದು, ಅಲ್ಲೇ ಇರೋದು, ಅವ್ರಿಗೆ ಹೆಲ್ಪ್ ಮಾಡೋದು, ಆ ರೀತಿ. ಆಗ ನಮ್ಮ ತಮ್ಮ ಎಲ್ಲ ಇನ್ನೂ ಅವನಿನ್ನ ಬಚ್ಚ, ನಮ್ಮ ತಮ್ಮ ಚಿಕ್ಕವ.
ಭಾಳ ಚಿಕ್ಕವ, ಅಂದರೆ ಮನೆಯನ್ನು ನಿಭಾಯಿಸೋಷ್ಟು ಗಂಡಸು ಆಗಿರಲಿಲ್ಲ.
ನಮ್ಮ ತಂಗಿ ಮನೆ ಇರಲಿಲ್ಲ. ನಮ್ಮ ತಮ್ಮ ಆಗ ಚಿಕ್ಕವನು ಪೇಪರ್ ಹಾಕ್ತಿದ್ದ, ಹಾಲು ಹಾಕ್ತಿದ್ದ, ಚಿಕ್ಕ ಹುಡುಗ.
ಅಂದರೆ ನಿಮ್ಮ ಮಾತಿನ ಅರ್ಥ ಆ ಕಪ್ಪು ವಿದ್ಯೆಗಳ ಮೂಲಕ ಗಂಡನನ್ನು ವಶ ಮಾಡಿಕೊಂಡಿದ್ರು ಅವರು ನಿಮ್ಮಿಂದ.
ಇಲ್ಲ, ಅದನ್ನು ಪೂಜಾರಿ ಅವರು ನಮ್ಮ ತಂದೆಗೆ ಭಾಳ ಸ್ನೇಹಿತರು. ಅವರು ವೈಯಕ್ತಿಕವಾಗಿ, ಬಟ್ ನಮ್ಮ ಹಸ್ಬೆಂಡ್ ವಿಷಯಕ್ಕೆ ಮಾಡಿಲ್ಲ ಅವರು, ನಮ್ಮ ಯಜಮಾನ್ರ ವಿಷಯಕ್ಕೆ ಮಾಡಿಲ್ಲ. ಅವರು ವೈಯಕ್ತಿಕವಾಗಿ ಪ್ರಯೋಗ ಮಾಡೋದಕ್ಕೆ ಈ ರೀತಿ ಐಟಮ್ಸ್ ತರಲಿ ಮಾಡಲಿ.
ಬಟ್ ಇವ್ರು ಸಲಕರಣೆ ತರಲಿಕ್ಕೆ ಇವ್ರನ್ನ ಬಳಸ್ಕೊಂಡ್ರು.
ಈಗ ನಮ್ಮ ಜೊತೇಲಿ ಒಬ್ಬ PAನ ನಾವೇನಕ್ಕೆ ಇಟ್ಕೋತೀವಿ, ಪ್ರತಿಯೊಂದು ನಮ್ಗೆ ಹೆಲ್ಪ್ ಮಾಡ್ತಾರೆ. ನಮಗೆ ಒಬ್ಬರು PA ಬೇಕಂದ್ರೆ ಅವ್ರ ಅಳಿನೇ ಇಟ್ಕೊಬಿಟ್ಟಿದ್ರು PA ಆಗಿ.
ಓ
ಆದರೆ ಅಳಿಯನ್ಗೊಂದು ಜೀವನ ಇದೆ, ಅಳಿಯನ್ಗೆ ಮಗಳಿದ್ದಾಳೆ, ಅವನಿಗೊಂದು ಮಗು ಇದೆ, ಅದೊಂದು ಸ್ಕೂಲಿಗೆ ಸೇರಿಸ್ಬೇಕು, ಅದನ್ನು ಸಂಸಾರ ನಿಭಾಯಿಸ್ಬೇಕು. ಒಂದು ಹೆಣ್ಣಿಗೆ ಒಂದು ನೆರಳು ಗಂಡ ಆದವನು ಇರಲೇಬೇಕು ಗುರುಗಳೇ. ಭಾಳ ಕಷ್ಟ ಇದೆ ಗುರುಗಳೇ ಒಂಟಿಯಾಗಿ ಬದುಕೋದು. ಇಡೀ ಸಮಾಜದಲ್ಲಿ ಒಳ್ಳೆ ಹೆಸರಲ್ಲೇ ಬದುಕಬೇಕು ಅಂದರೆ ಹೆಣ್ಣಿಂದ ಸಾಧ್ಯನೇ ಇಲ್ಲ. ಆದರೆ ಸಾಧ್ಯ ಇದೆ ಅಂತ ನಾನು ಬದುಕಿ ತೋರಿಸಿದ್ದೀನಿ ಗುರುಗಳೇ ಇವತ್ತು. ಅಂತಿಮವಾಗಿ ನಮ್ಮ ಮನೆಯವರು ಸ್ವಲ್ಪ ಡ್ರಗ್ಗು, ಟ್ಯಾಬ್ಲೆಟು, ಅದಾದಮೇಲೆ ಎಣ್ಣೆ ಪಾರ್ಟಿ, ಸಿಕ್ಕಾಪಟ್ಟೆ ಎಣ್ಣೆ ಪಾರ್ಟಿ, ಯಾರಿಗೂ ಗೊತ್ತಿರಲಿಲ್ಲ.
ಓ
ನಾನು ಎಷ್ಟೋ ಸಹಿಸ್ಕೊಂಡು ಬುದ್ಧಿ ಹೇಳಿ ರಿಯಾಬ್ಲೇಷನ್ಗೆಲ್ಲ ಹಾಕಿದ್ದೆ, ತಿದ್ಕೊಂಡ್ಲಿ ಬದುಕಲಿ ಅಂತ. ಆ ಮನುಷ್ಯ ತಿದ್ಕೊಂಡ್ಲಿಲ್ಲ, ಬದುಕಲಿಲ್ಲ. ಎಣ್ಣೆ ಹೊಡೆದ್ರ ಜೊತೆಗೆ ಡ್ರಗ್ಸ್ ಮಾತ್ರೆಗಳು ತೊಗೊಂಡು ನಶೆಗೋಸ್ಕರ ತಗೋತಿದ್ರು.
ಅದು ಒಂದು ನಶೆ.
ಕೆಲವೊಂದು ಸತಿ ನಾನು ನಾಯಿದು ನಮ್ಮ ಟಿಂಕುದು ಮಾತ್ರೆ ಎಲ್ಲ ಇಟ್ಟಿದ್ರು, ಅದು ತೊಗೊಬಿಡೋರು.
ಅಯ್ಯೋ,
ಬೇಡ ಅಂತ ನಾನು ಎಷ್ಟೋ ಗಲಾಟೆಗಳು ಮಾಡ್ತಿದ್ದೆ. ಆಗೆಲ್ಲ ನಾನು ಮಾಡಿದಾಗ ಕೆಟ್ಟವಳಾಗ್ತಿದ್ದೆ. ಕುಡಿಬೇಡ ಅಂತ ಹೇಳಿದ್ರೆ ನಾನು ಕೆಟ್ಟವಳಾಗ್ತಿದ್ದೆ. ನನ್ನ ಕೆಟ್ಟ ದೃಷ್ಟಿಯಲ್ಲಿ ಜನ ನೋಡ್ಬೇಕು, ಆ ದೃಷ್ಟಿಯಲ್ಲಿ ತಂದು ಬಿಟ್ಬಿಟ್ರು ಕೊನೆಗೆ ನನ್ನ. ನಾನು ಮನೆ ಬಿಟ್ಟು ಈಚೆನೇ ಓದೋಳೆ ಅಲ್ಲ. ನಮ್ಮ ತಂದೆ ಮನೇಲಿರೋವಾಗೂ ನಾನು ಈಚೆ ಓದೋಳಲ್ಲ. ಮದುವೆ ಆದಮೇಲಂತೂ ನಾನು ಒಂದು ಹೊರ್ಗಡೆ ಏನಕ್ಕೂ ಓದೋಳೆ ಅಲ್ಲ. ಭಾಳ ಕಷ್ಟ ಕೊಟ್ಬಿಟ್ರು ನನಗೆ. ಕಷ್ಟ ಸುಖ ಇದ್ರೂ ನಗ್ನಗ್ತಾ ಇರಬೇಕು ಜೀವನ, ನನಗೆ ಅದಿಷ್ಟ. ಈ ಮನುಷ್ಯ ಇವನು ಈಚೆ ಹೊರ್ಗಡೆ ಕುಡಿಯೋದು, ಮಕ್ಳಿಗೆ ಫೀಸ್ ಕಟ್ಟಲ್ಲ, ಮಗುಗೆ ಬಟ್ಟೆ ತಂದ್ಕೊಡಲ್ಲ, ಏನೂ ಮಾಡಲ್ಲ, ಬರೀ ಕುಡಿಯೋದು, ಈಚೆ ನಿದ್ದೆ ಮಾಡಿಬಿಟ್ಟು ಮನೆಗೆ ಬರೋದು. ನಾನು ಮಾಡಿಕ್ಕಿದ್ರೆ ತಿನ್ಬಿಡೋದು, ಇಲ್ಲಾಂದರೆ ಅದು ಇಲ್ಲ ಗುರುಗಳೇ. ನನ್ನ ಜೀವನ ನಾನು ನೋಡ್ಕೋಬೇಕಿತ್ತು, ಅಷ್ಟು ತೊಂದರೆ ಆಗೋಯ್ತು ನನಗೆ. ಅದಾದಮೇಲೆ ನಾನು ಇಷ್ಟೇ ನನಗೆ ತೊಂದರೆ ಕೊಡ್ತಾಯಿದ್ದಾರೆ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗೋಣ ಅಂತಂದರೆ 8ನೇ ಕ್ಲಾಸ್ ಓದಿರೋದು. ಯಾರೂ ನನಗೆ ಅವಾಗೆಲ್ಲ ಇಂಟರ್ವ್ಯೂಗಳಿತ್ತು, ಕೆಲಸ ಕೊಡಲ್ಲ.
ಗಾರ್ಮೆಂಟ್ಸ್ ಅಂದರೆ ನಮ್ಗದು ಗೊತ್ತೇ ಇಲ್ಲ, ನಮಗದು ಏನಂತಲೇ ಗೊತ್ತಿಲ್ಲ ಗಾರ್ಮೆಂಟ್ಸ್ಗಳು. ಆಮೇಲೆ ಟೀಚರ್ ನಾನು ಓದಿರೋಂಥ ಸ್ಕೂಲಲ್ಲಿ ನನ್ನ ಮಗನ ನರ್ಮದಾ ಮೆಮೋರಿಯಲ್ ಸ್ಕೂಲಲ್ಲಿ ನಾನು ಓದಿದ್ದೆ, ಮೈ ಸ್ಕೂಲು. ಸೌಮ್ಯ ಮಿಸ್ಸು ಅಲ್ಲಿ ಅಡ್ಮಿಸ್ ಆಗಿದ್ದರು. ಅವರು ನನಗೆ ಕೆಲಸ ಕೊಟ್ಟರು, 3,000 ರೂಪಾಯಿ ಸಂಬಳ. ಅದನ್ನು ತಂದು ಮನೆ ಬಾಡಿಗೆನೇ ಕಟ್ಟಬೇಕು 2,500, ಇನ್ನು 500 ರೂಪಾಯಿ ನನಗೇನೂ ಸಿಗ್ತಿರ್ಲಿಲ್ಲ. ತುಂಬ ಕಷ್ಟಪಟ್ಟು ಒಂಚೂರು ಚೂರು ಪ್ರೆಸ್ಸದು ಪೇಪರ್ ಮಾಡೋದು, 1,000 ಮಾಡಿದ್ರೆ 30 ರೂಪಾಯಿ ಕೊಡೋರು, ಅದನ್ನೆಲ್ಲ ಮಾಡಿದ್ದೀನಿ. ಮನೆ ಸಾಮಾನು ಸ್ಟೀಲ್ದು ಗ್ಲಾಸಿಂದ ಹಿಡಿದು ಯಾರು ನಮ್ಮ ಅತ್ತೆ ಮನೆಯವರು ಕೂಡ ಮದುವೆ ಮಾಡ್ಕೊಂಬಂದಿದ್ದಾಳೆ ಬೇರೆ ಜಾತಿ ಸೇರಿಸ್ಕೊಳೋಣ ಅನ್ನೋ ಕೂಡ ಒಂದು ಭಾವನೆ ಯಾರೂ ಮಾಡಲಿಲ್ಲ ಗುರುಗಳೇ. ಒಂದು ದಿವಸ ನಮ್ಮ ತಂದೆ ನಾನು ಓಡೋಗಿ ಮದುವೆ ಆದ್ರೂ ನನ್ನ ಮಗಳಿಗೆ ಓಡೋದೋಳು ಅಂತ ಹೆಸರಿರಬಾರ್ದು ಅಂತ ಹೇಳಿ ಮಿನರ್ವಾ ಸರ್ಕಲಲ್ಲಿ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡಿಕೊಟ್ರು. ಆ ರಿಸೆಪ್ಷನ್ಗೆ ನನ್ನ ದೊಡ್ಡಮ್ಮ ತ್ರಿಶೂಲವಾಗಿ ನಿಂತಿದ್ಲು. ಯಾಕಂದರೆ ಅವ್ರ ಮಗಳು ಅದೇ ವರ್ಷದಲ್ಲಿ ಓಡೋಗಿದ್ಲು, ಅವಳಿಗೇನು ಮಾಡಲಿಲ್ಲ, ನಿನ್ನ ಮಗಳಿಗೆ ಮಾಡ್ತಿದ್ಯಾ ಅಂತೇಳಿ ನಮ್ಮ ತಂದೆ ಅವ್ರಿಗೆ ಸಂಬಂಧ, ಅವರು ತ್ರಿಶೂಲವಾಗಿ ನನ್ನ ಉಪಯೋಗ ಮಾಡಿಕೊಂಡ್ರು. ಆಗ ನನ್ನ ಮದುವೆ ಮಾಡಿ ರಿಸೆಪ್ಷನ್ ಎಲ್ಲ ಮಾಡಿದ್ರು, ರಿಜಿಸ್ಟ್ರ್ ಮ್ಯಾರೇಜು ಮಾಡಿಕೊಟ್ರು ನಮ್ಮ ಗಂಡನಿಗೆ, ನನಗೆ ಮಾಡಿಕೊಟ್ರು. ಅದಾದಮೇಲೆ ನಮ್ಮ ಜೀವನ ಬರ್ತಾ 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 ಒಂದೇ ಏರಿಯಲ್ಲಿ ನಮ್ಮ ತಾಯಿ ತಂದೆ ಅತ್ತೆ ಮಾವ ಎಲ್ಲ ಇದ್ದರು. ಬಟ್ ಅತ್ತೆ ಮಾವ ಒಂದು ದಿವಸ ಮನೇಲಿ ಕರ್ಕೊಂಡು 3-4ನೇ ದಿವಸಕ್ಕೆ ಮನೆ ಬಿಟ್ಟು ಓಡಿಸ್ಬಿಟ್ರು. ಯಾಕಂದರೆ ಈ ಅಪ್ಪ ಮನೆಗೆ ಬರ್ತಾ ಇರಲಿಲ್ಲ, ಇವನು ಇನ್ನೂ ಬುದ್ಧಿ ಕಲಿಯಲ್ಲ, ಕಟ್ಕೊಂಡು ತಂದು ನಮ್ಮ ತಲೆ ಮೇಲೆ ಬಿಟ್ಟೋಗ್ಬಿಟ್ಟಿದ್ದಾನೆ ಅಂತೇಳಿ ಓಡಿಸ್ಬಿಟ್ರು. ಮಧ್ಯರಾತ್ರಿ 11:30ಲಿ ಮಳೆ ಟೈಮಲ್ಲಿ ಬಿಟ್ಬಿಟ್ರು, ಕೈ ಬಿಟ್ಬಿಟ್ರು. ಆಗ ನಾನು ಏನು ಮಾಡೋದು ಗುರುಗಳೇ, ಬಸ್ರಿ ಹೆಂಗಸು ಏನಂದರೆ ಏನೂ ಗೊತ್ತಿಲ್ಲ, ತುಂಬ ದಾರಿನೇ ಗೊತ್ತಿಲ್ದಿರ ಆಗೋದೆ. ಅಂಥ ಸಂದರ್ಭದಲ್ಲಿ ಮಗು ಹೊಟ್ಟೆ ಒಳಗಡೆ ತೊಂದರೆ ಆಗೋಗಿ ಆಮೇಲೆ ಹಾಸ್ಪಿಟ್ಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅದು ಎಲ್ಲ ಕ್ಲಿಯರೆನ್ಸ್ ಮಾಡಿಕೊಂಡು ಬಂದು ಆಮೇಲೆ ಎಲ್ಲೆಲ್ಲ ಅಂದರೆ ಕೆಲಸ ಕೇಳೋಕ್ಕೆ ಹೋಗ್ತಾಯಿದ್ದೀನಿ, ಕೆಲಸ ಕೊಡಿ ಬದುಕಬೇಕು. ಈ ಅಪ್ಪ ಶೋಕಿದಾರ ನಮ್ಮ ಮನೆಯವನು, ಈಚೆ ಕಡೆ ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸು. ಒಂದು ಗಣರಾಜ್ಯೋತ್ಸವ ಸ್ವಾತಂತ್ರ್ಯ ದಿನ ಬಂದರೆ 3 3 5 5 ದಿವಸ ಮನೆಗೆ ಬರೋಲ್ಲ, ತಿರ್ಗಿ ಬಂದ್ರೂ ದುಡ್ಡು 1 ರೂಪಾಯಿ ಕೊಡೋಲ್ಲ. ಹೆಂಗೆ ಬದುಕೋದು? ಬಾಡಿಗೆ ಮನೆ, ನೀರು ಬಿಲ್ ಕಟ್ಟಬೇಕು, ಲೈಟ್ ಬಿಲ್ ಕಟ್ಟಬೇಕು, ತಿನ್ನೋ ಮಗು ಮನೇಲಿದೆ, ನಮಗೆ ವಯಸ್ಸು ಅವಾಗ ಊಟ ಮಾಡಬೇಕು, ಚೆನ್ನಾಗಿ ಬದುಕಬೇಕು, ಹೆಲ್ತಿ ಫುಡ್ಸ್ ಬೇಕು, ಏನು ನೋಡ್ತಿರ್ಲಿಲ್ಲ ಗುರುಗಳೇ. ಏನೋ ಕೇಳಿದ್ರೆ 100 ರೂಪಾಯಿ 50 ರೂಪಾಯಿ ಕೊಟ್ಬಿಟ್ಟು ಜೀವನ ಇಷ್ಟೇ, ಅದರಲ್ಲೆಲ್ಲ ಮಾಡಿಬಿಡ್ಬೇಕು ಜೀವನ ಅಂತ. ಅದಾದಮೇಲೆ ನನಗೆ ಛಲ ಅನ್ನೋದು ಬಂತು. ಈಗ ನಮ್ಮ ತಾಯಿ ಮನೆಯವರು ನನ್ನ ಆ ಸಂದರ್ಭದಲ್ಲಿ ಒಂದು ತುತ್ತು ಊಟ ಹಾಕಿ ಅವತ್ತು ನನ್ನ ಕರೆದು ಒಂದು ದಿವಸನೂ ನನಗೆ ಊಟ ಕೊಟ್ಟಿಲ್ಲ ಗುರುಗಳೇ. ಬರೀ ನಮ್ಮ ತಾಯಿ ಹೇಳ್ಕೊಡೋದು, ಅವಳು ಮಾತಾಡ್ರೆ ಬಾಯಿ ಮೇಲೆ ಹೊಡಿ, ಊಟ ಕೇಳಿದ್ರೆ ಬಾಯಿ ಮೇಲೆ ನೋಡಿ, ಬಾಡಿಗೆ ಕೇಳಿದ್ರೆ ಬಾಯಿ ಮೇಲೆ ನೋಡಿ, ನೀರು ಬಿಲ್ಲು, ಕೊಳವೆ ಬಿಲ್ಲು, ಕರೆಂಟ್ ಬಿಲ್ ಕಟ್ಟಬೇಕು, ಏನೋ ಒಂದು ಜಗಳ ಮಾತುಕತೆ ಕೂತು ಒಂದು ದಿವಸ ಮಾತಾಡ್ದವಳಲ್ಲ ನಮ್ಮ ತಾಯಿ. ಒಂದು ದಿವಸ ನನ್ನ ಮಗಳಿಗೆ ಹಿಂಗೆ ಅನ್ಯಾಯ ಆಗಿದೆ ಅಂತ ಮಾತಾಡ್ದವಳಲ್ಲ. ಪ್ರತಿಯೊಂದು ನೋವಲ್ಲೂ ನಮ್ಮ ತಂದೆ ಬಂದು ಎದೆ ಚುಚ್ಕೊಂಡಿದ್ದಾರೆ ನನ್ನ ವಿಷಯದಲ್ಲಿ ಬಂದು. ಆದರೆ ಆ ಅಪ್ಪನಿಗೂ ಅಷ್ಟೇ ಗೌರವ ಕೊಡೋರು, ಬೇಡಪ್ಪ ಉಮೇಶು ಬದುಕಿ ಬಾಡ್ರಿ ಚೆನ್ನಾಗಿ ಅಂತ. ಆಮೇಲೆ ಒಂದು ದಿವಸ ಕುಣಿಸಿ ವಾರಕ್ಕೆ 2,000 ಕೊಟ್ಬಿಡು, ಇಷ್ಟು ವಾರ ವಾರ 2-2 ಸಾವಿರ ಕೊಡು, ಮಟನು ಚಿಕನ್ ಅದೇನಿದೆ ನೀನು ತಂದ್ಕೊಡು, ತಿಂಡಿಗಳೆಲ್ಲ ನೀನೇ ತಂದ್ಕೊಡು, ಬಾಡಿಗೆ ನೀನು ಕಟ್ಕೊ, ಅದು ಖರ್ಚಿಗೆ 2-2 ಸಾವಿರ ವಾರಕ್ಕೆ 8,000 9,000 ಟೋಟಲ್ ರೌಂಡ್ ಫಿಗರ್ 10,000 ಅವಳ ಕೈ ಕೊಟ್ಬಿಡುವರು ತಿಂಗಳಿಗೆ ಅಂಥೇಳಿ ಆ ಮನುಷ್ಯ ಅವತ್ತು ದಿವಸ ನನ್ನ ದಾರಿಯಲ್ಲಿ ಒಂದು ಅಂಡರ್ಲೈನ್ ಮಾಡಿದ್ದು ಅದು ನಾನು ಇವತ್ತು ಮರೆಯಲ್ಲ. ನಮ್ಮ ತಂದೆಗೆ ಇವತ್ತು ನಾನು ಆ ವಿಷಯದಲ್ಲಿ ಕೈ ಮುಗಿತೀನಿ. ಆ ಒಂದು ಸಂದರ್ಭದಲ್ಲೂ ಅಷ್ಟೇ, ಅವತ್ತು ಮೊದಲನೇ ಹೆಜ್ಜೆ ಇಟ್ಟೆ ನಾನು. ಆವಾಗ ನೀರಿನ ವ್ಯಾಪಾರ ಮಾಡೋಣ, ಹಿಂಗೆ ಬೆಳೆಯೋದು ಬೇಡ. 22-23 ವರ್ಷ ಕೇಬಲ್ ಆಪ್ರೇಟ್ರ್ ಆಗಿದ್ದರು ಒಬ್ಬರು ಸುಧಾನಗರದಲ್ಲಿ ಒಬ್ರ ಹತ್ರ. ಅಲ್ಲೂ ಅವರು ಕೆಲಸದಲ್ಲಿ ಅವರು ದುಡ್ದಿದ್ದೆಲ್ಲ ಅವ್ರಿಗೆ ಕೊನೆ ಜೀವನಾಂಶ ಅಂತ ಅವರು ಏನೂ 1 ರೂಪಾಯಿ ಕೊಟ್ಟಿಲ್ಲ ಅವ್ರಿಗೆ. ಅಲ್ಲೂ ಮೋಸ ಆಯಿತು ಸಿಕ್ಕಾಪಟ್ಟೆ. ಈ ಮನುಷ್ಯ ಕುಡ್ಕ, ಯಾರಿಗೂ ಗೊತ್ತಿಲ್ದಿರೋ ಕುಡ್ಕ, ಜ್ಞಾಪಕ ಶಕ್ತಿ ಇರಲ್ಲ. ಅವ್ರಿಗೆ ಛಲ ಏನಂದರೆ ಕುಡಿಬೇಕು, ಮಾತ್ರೆ ಹಾಕ್ಕೊಬೇಕು, ಓಡಾಡ್ತಾ ಇರಬೇಕು, ಹೋಟ್ಲಲ್ಲಿ ಊಟ ಮಾಡಬೇಕು, ಫ್ಯಾಮ್ಲಿ ಮ್ಯಾನ್ ಥರ ಇರಲಿಲ್ಲ. ನನ್ನ ಒಂದು ಟೀಚರ್ ಕೆಲಸ ಮಾಡಿದೆ, ತರಕಾರಿ ವ್ಯಾಪಾರ ಅಂದರೆ ಬಜ್ಜಿ ಬೋಂಡ ಸುಟ್ಟೆ, ಚಿಲ್ಲರೆ ಅಂಗಡಿ ಹಾಕಿದ್ದೆ, ಚಿಟ್ ಫಂಡಲ್ಲಿ ಮನೆ ಹತ್ರನೇ ಕೆಲಸ, ಅಯ್ಯಪ್ಪ ಸ್ವಾಮಿ ಟೆಂಪಲ್ ಪುರೋಹಿತ್ರನೇ ಒಂದು ಕೆಲಸ ಕೊಡ್ತೀನಿ ಅಂತ ಬಂದರು. ಅಂದರೆ ಅಲ್ಲೂ ನಮ್ಮ ಮನೆಯವ್ರು ಸಾಲ ತೊಗೊಂಡ್ಬಿಟ್ಟಿದ್ರು, ಅವ್ರ ಮನೆ ಹತ್ರ ಹುಡ್ಕೊಬಂದಿದ್ರು. ನನ್ನ ಜೀವನದಲ್ಲಿ ಸಾಲನೇ ಮಾಡಿಲ್ಲ ಗುರುಗಳೇ ನಾನು. ನನಗೇನಾನ ಬೇಕು ಅಂತಂದರೆ ನನ್ನ ಒಡವೆ ನಾನು ಬ್ಯಾಂಕಲ್ಲಿ ಅಡಮಾನ ಇಟ್ಟು ನಾನು ಬಿಡಿಸ್ಕೊತೀನಿ ವಿನ, ನನ್ನ ಸಣ್ಣದೊಂದು ಮೂಗ್ಬಟ್ಟಿಂದ ನಾನು ಬೆಳೆದವಳು. ನನ್ನ ಯಾರು ಏನೂ ಒಂದು ಹೆಲ್ಪ್ ಮಾಡಿಲ್ಲ. ಇನ್ನು ನಮ್ಮ ತಂದೆ ತಾಯಿ ನಾನು ಕೆಲ್ಸಕ್ಕೆ ಹೋಗೋ ಸಂದರ್ಭದಲ್ಲಿ ಚೀಟಿ ಹಾಕು, ಬರೋ ದುಡ್ಡಲ್ಲಿ ಹಾಳು ಮಾಡ್ಕೋಬೇಡ ಅಂತ ಹೇಳಿ ಅದು ಕೂಡ ಕೊಟ್ಟಿಲ್ಲ, ಮೋಸ ಮಾಡಿಬಿಟ್ರು ನನಗೆ. ಆವಾಗೇ ಕೊಟ್ಟಿದ್ದರೆ ಇನ್ನೂ ದೊಡ್ಡ ಮಗು ಇದ್ದಿರೋದೇ ಏನೋ ನನಗೆ. ಅವ್ರ ಚೀಟಿ ದುಡ್ಡು ಕೊಡ್ತೀನಿ, 4 ವರ್ಷ ಆಯಿತು, 5 ವರ್ಷ ಆಯಿತು, 6 ವರ್ಷ ಆಯಿತು, ಕೊಡಲೇ ಇಲ್ಲ. ಅದಾಗಿ ನಾನು ಅವಾಗವರೆಗೂ ಮಗುನೂ ಮಾಡ್ಕೊಂಡಿರಲಿಲ್ಲ. ಅಲ್ಲಿ ನನ್ನ ಮೊದಲನೇದು ನನ್ನ ತಲೆ ಮೇಲೆ ನಮ್ಮ ತಂದೆ ದೊಡ್ಡ ಚಪ್ಪಡಿ ಕಲ್ಲು ಎರೆದ್ಬಿಟ್ರು. ಅದಾದಮೇಲೆ ತಂದೆನ ಪ್ರೀತಿ ಭಾಳ ನನಗೆ. ನಮ್ಮ ತಾಯಿಗೆ ತೊಗೊಂಡೋಗಿ ಕೊಡೋದು, ನನ್ನ ಹತ್ರ ಚೀಟಿ ದುಡ್ಡು ತೊಗೊಂಡೋಗಿ ನಮ್ಮ ತಾಯಿಗೆ ತಿಂಗಳು ತಿಂಗಳು ಕೊಟ್ಟವ್ರೆ. ನನಗೆ ಗೊತ್ತಿಲ್ಲ ಆ ಚೀಟಿ ಕಟ್ಟಿದಾರಂತ ನಾನು ನಂಬಿದೆ. ಆಮೇಲೆ ನನಗೆ ಅಲ್ಲೂ ಮೋಸ ಆಯಿತು. ಆಮೇಲೆ ಮಗು ಜನನ ಆಯಿತು. ಮಗುನ ಸ್ಕೂಲ್ಗೆ ಹಾಕೋದಕ್ಕೆ ಅಷ್ಟೇ, ಅಡ್ಮಿಷನ್ಗೆ ಅಷ್ಟೇ ಇವರು ಫಾರ್ಮ್ ತಂದು ಒಂದು ತಿಂಗಳಷ್ಟೇ ನಿಂತಿದ್ದು ನಮ್ಮ ಮನೆಯವರು. ಅದಾದಮೇಲೆ ನನಗೆ ಎಲ್ಲಿದ್ದರು ಅವರು ಅಂತಲೇ ಗೊತ್ತಿಲ್ಲ.
ಆಮೇಲೆ ನಾನೇನು ಮಾಡಿದೆ, ಟ್ಯೂಷನ್ ಮಾಡೋದು, ಸೀಮೆಣ್ಣೆಗಳು ಮಾರ್ಕೊಳೋದು, ಸಿಲಿಂಡ್ರುಗಳು ಮಾರೋದು, ಪೇಪರ್ಗಳು ಮಾರೋದು, ತುಂಬ ಕಷ್ಟಪಟ್ಟಿದ್ದೀನಿ ಗುರುಗಳೇ. ಟೈಲರ್ ಮಾಡೋಕ್ಕೆ ಬ್ಲೌಸ್ ಹೊಲಿಯೋದು, ಅದು ಹೊಲಿಯೋಕ್ಕೆ ಬರ್ತಾ ಇರಲಿಲ್ಲ ಸರಿಗೆ. ತುಂಬ ಸಣ್ಣ ವಯಸ್ಸಿಂದ ಭಾಳ ಊಟಕ್ಕೆ ಕಷ್ಟಪಟ್ಬಿಟ್ಟೆ. ಅದಾದಮೇಲೆ ನಮ್ಮ ತಂದೆ ತಾಯಿ ಏನು ಮಾಡಿದ್ರು, ಜಮೀನು ದುಡ್ಡು ಕೊಡ್ತೀನಿ, ನೀನು ಸೈನ್ ಹಾಕಬೇಕು ಮಾಡಬೇಕು ಅಂತೆಲ್ಲ ಹೇಳಿದ್ರು. ಅದಾದಮೇಲೆ 10 ಲಕ್ಷ ಕೊಡ್ತೀನಿ ಅಂತೇಳಿ ನನಗೆ ಚೆಕ್ ಕೊಟ್ಟರು ನಮ್ಮ ತಂದೆ. ಅದನ್ನು ಮೋಸ ಮಾಡಿಬಿಟ್ರು. ಅವಾಗ ಮೋಸ ಮಾಡಿಬಿಟ್ರು. ಅದಾದಮೇಲೆ ನಮ್ಮ ತಾಯಿ ಸತಿ ಸತಿಗೆ ಜಮೀನು ದುಡ್ಡು ಬಂದಿದ್ದೆಲ್ಲ ನಮ್ಮ ತಮ್ಮನಿಗೆ ಕೊಡೋದು, ನಮ್ಮ ತಮ್ಮನಿಗೆ ನಮ್ಮ ತಂಗಿಗೆ ನೋಡೋದು. ಏನು ನನಗೆ ನೋಡಿಲ್ಲ, ಒಳ್ಳೇದು ಕೆಟ್ಟದ್ದು ಮಾಡಿಲ್ಲ. ಒಂದು ದಿವಸನೂ ನನಗೆ ಅರ್ಶಿನ ಹೋಮ ಕೊಟ್ಟು ಒಂದು ಸೀರೆ ಕೊಟ್ಟಿಲ್ಲ, ಒಂದು ಒಳ್ಳೇದು ಮಾಡಲೇ ಇಲ್ಲ. ನಮ್ಮ ತಾಯಿ ನನ್ನ ಜೀವನದಲ್ಲಿ ಸೌತಿ ಲೆಕ್ಕದಲ್ಲಿ ಶತ್ರು ಆಗಿಬಿಟ್ರು ಗುರುಗಳೇ. ನನ್ನ ಒಂದು ಅನುಭವ ಕೇಳ್ತೀನಿ, ನನ್ನ ತಾಯಿ ಥರ ನನ್ನ ದುಶ್ಮನ್ಗೂ ತಾಯಿ ಬೇಡ ಗುರುಗಳೇ. ಅಷ್ಟು ದೊಡ್ಡ ದುಶ್ಮನ್. ಈಗಲೂ ಆಕೆ ಮಖ ನೆನೆಸ್ಕೊಂಡ್ರೆ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ವಯಸ್ಸಾಯಿತು, ಎಷ್ಟು ವರ್ಷ ಇರ್ತಾರೆ, ನಾವು ಅವ್ರ ಹತ್ರ ಆಟ ಆಡಬೇಕು, ಅವ್ರ ಮಡ್ಲಲ್ಲಿ ಮಲಗಬೇಕು, ಮಾತಾಡಬೇಕು, ಆಸೆ ಎಲ್ಲ ಇದೆ ಗುರುಗಳೇ. ಆದರೆ ತಾಯ್ತನ ತೋರ್ಸೋಕ್ಕೆ ತಾಯಿಯಲ್ಲಿ ಒಳಗಡೆ ಇರೋ ಮನಸ್ಸೇ ಸತ್ತೋಗಿದೆ.
ಇದಾರೆ ಈಗ?
ಇದ್ದಾರೆ, ಇದ್ದಾರೆ. ಭೇದ ಭಾವ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಅಯ್ಯೋ ಬಾಪ ಉಮೇಶು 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 ಅಂತ ಅನ್ಕೊಂಡು ಅನ್ಕೊಂಡೆ ನಮ್ಮ ಮನೆಯವ್ರನ್ನ ಬೀದಿಗೆ ತಳ್ಬಿಟ್ರು, ನಮ್ಮ ಮನೆಯವ್ರಿಗೆ ಹಾಳು ಮಾಡಿಬಿಟ್ರು. ನನಗೆ ಹಂಗೆ ಮಾಡಿ ಮಾಡಿನೇ ನನ್ನ ಮಗನಿಗೆ ಎಜುಕೇಷನು ಇಂದ ಹಿಡಿದು ಪ್ರತಿಯೊಂದು ನನ್ನ ಗಂಡನಿಂದ ಬೇರೆ ಮಾಡಿದ್ರು, ನನ್ನ ಮಗನಿಂದ ಬೇರೆ ಮಾಡಿದ್ರು. ನನಗೆ ಸಿಗಬೇಕಾದ ಪ್ರೀತಿ, ಅಕ್ಕ ತಂಗಿರ ಪ್ರೀತಿ, ತಂಗಿ ಪ್ರೀತಿ, ತಮ್ಮನ ಪ್ರೀತಿ, ಬಂಧು ಬಳಗದ ಪ್ರೀತಿ ಪ್ರತಿಯೊಂದು ನಮ್ಮ ತಾಯಿ ನುಂಗ್ಬಿಟ್ರು. ಒಬ್ಬರು ಮನೆಗೆ ರಿಲೇಷನ್ನು ಪೇಪರು ಇನ್ವಿಟೇಷನ್ ಕೊಡೋಕೆ ಬಂದರೆ ಆಕೆ ಇಲ್ಲಿಲ್ಲ, ಅವಳು ಅತ್ತಿಬೆಲೆಯಲ್ಲಿ ಇದ್ದಾಳೆ. ಅತ್ತಿಬೆಲೆಯಲ್ಲಿ ಆ್ಯಕ್ಚುಲಿ ಯಾರಿದ್ದಾರಂತಲೇ ನನಗೆ ಗೊತ್ತಿಲ್ಲ. ನಮ್ಮ ಯಜಮಾನ್ರವರು ತಾಯಿಯವ್ರ ತಾಯಿ ಮನೆ ಅದು. ಅಲ್ಲಿ ಒಂದು ಸ್ವಲ್ಪ ದಿವಸ ಹೋಗಿದ್ದು, ಯಾಕಂದ್ರೆ ನಮ್ಮ ಅತ್ತೆ ಮಾವ ಓಡಿಸ್ಬಿಟ್ರು ಅನ್ನೋ ಸಂದರ್ಭದಲ್ಲಿ ನಾನು ಅವ್ರ ಮನೇಲಿ ಅವಳು ನಮ್ಮ ಯಜಮಾನ್ರವ್ರ ತಂಗಿ ನೆಲೆ ಕೊಟ್ಟಿದ್ಲು. ಸೊ ಅದು ಆಕೆ ವಿಶಾಲಾಕ್ಷಿ ಅಂತ, ಅವಳಿಗೆ ನಾನು ಇವತ್ತೂ ಮನಸಾರ ವಂದನೆ ಮಾಡ್ತೀನಿ. ಆವತ್ತು ದಿವಸ ನನಗೆ ನನ್ನ ತಂಗಿ ತಮ್ಮ ಆಗಿಲ್ಲ ಗುರುಗಳೇ. ಆಕೆ ನನಗೆ ಅವತ್ತು ನನಗೆ ಊಟ ಕೊಟ್ಟು ನೆಲೆ ಕೊಟ್ಟರು. ಆಕೆ ತೀರ್ಕೊಂಡ್ರು. ಅವ್ರಿಗಿಬ್ಬರು ಮಕ್ಕಳಿದ್ದಾರೆ, ವಿನಯ್, ನೇತ್ರ ಅಂತ. ಸೊ ಅವರು ತಾಯಿಲ್ದಿರೋ ಮಕ್ಕಳು ಬೆಳೆದ್ರು. ಆ ಕಡೆನೂ ನನಗೆ ಯಾರೋ ರಿಲೇಷನ್ಗಳು ಇನ್ವಿಟೇಷನ್ ಕೊಡೋಕ್ಕೆ ಬಂದರೆ ನಮ್ಮ ತಾಯಿ ಕೊಡಿಸ್ತಿರ್ಲಿಲ್ಲ. ನಮ್ಮ ತಂದೆ ಕಡೆನೂ ಯಾರಾದರೂ ಬಂದರೂ ನನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇರಲಿಲ್ಲ. ನಮ್ಮ ಹಸ್ಬೆಂಡ್ನ 99% ನಮ್ಮ ತಾಯಿ ವಶೀಕರಣ ಮಾಡ್ಕೊಂಡ್ಬಿಟ್ಟಿದ್ರು ಕೈಯಲ್ಲಿ. ಅಂದರೆ ಎಲ್ಲೇ ಹೋಗಬೇಕು, ಎಲ್ಲೇ ಬರಬೇಕು, ಏನೇ ಒಂದು ಒಳ್ಳೇದು ಕೆಟ್ಟದ್ದು ಮಾಡಬೇಕಂದ್ರೆ ಉಮೇಶ ಉಮೇಶ ಉಮೇಶ. ಈಗ ನನ್ನ ತಮ್ಮ ಗಂಡಸಾಗಿರ್ಬೋದು, ಈಗ ನನ್ನ ತಂಗಿ ಹೆಂಗ್ಸಾಗಿರ್ಬೋದು, ಈಗಾಗಿದ್ದಾರೆ. ಅದೇ ಬಾಲ್ಯದಲ್ಲೇ ನನ್ನ ಮದುವೆ ಆದಾಗ ಆ ದಿನಗಳನ್ನೆಲ್ಲ ನುಂಗ್ಬಿಟ್ರು ನಮ್ಮ ತಾಯಿ. ನನಗೆ ಸಿಗಬೇಕಾದಂಥ ಸ್ಥಾನ ಮಾನ, ಆ ಸಮಯದಲ್ಲಿ ನನಗೆ ಬೇಕಾದಂಥ ಮನೆ ಖರ್ಚಿಗೆ ದುಡ್ಡು ಪ್ರತಿಯೊಂದೂ ನನ್ನ ಗಂಡ ಅಲ್ಲೇ ಸೇವೆ ಮಾಡಿ ಕಳೆದಿದ್ದಾರೆ.
ಸಂಬ ಮುಗ್ದಿದೆ ಹೇಗೆ ಅದು?
ಮುಗ್ದಿದ್ದು ಹೇಗೆ ಅಂತಂದರೆ, ಅದ್ರ ಮಧ್ಯದಲ್ಲಿ ನನಗೆ ಭಾಳ ನೋವು ಕೊಟ್ಟರು, ಭಾಳ ಕುಡ್ಕೊಂಬರೋದು, ಹೊಡಿಯೋದು. ನೋಡಿ, ಈ ಜೋಡಿ ಅಲ್ಲೇ ಹೊಡೆದ್ಬಿಟ್ರು, ಒಂದಲ್ಲೂ ಕ್ರಾಸ್ ಇದೆ ಇವತ್ತು. ಅದು ನನ್ನ ಒಂದು ನೋವು ನನಗೆ ಬೆಳಗ್ಗೆ ಎದ್ದರೆ ಅಲ್ಲಿಗೆ ಹೊಡೆದ್ಬಿಟ್ಟು ಹೇಳ್ಕೊಡೋದು ನಮ್ಮ ತಾಯಿ ನಮ್ಮ ಮನೆಯವ್ರಿಗೆ ಹೊಡೆದು. ಕೊನೆಗೆ ನಾನೇನು ಮಾಡಿದೆ, ಒದೆ ತಿಂದೆ, ಇದೆಲ್ಲ ಬರ್ರೆಗುಳೆ ಸಿಕ್ಕಾಪಟ್ಟೆ ಹೊಡಿಯೋರು ಬೇಜಾನ್ ಹೊಡಿಯೋರು, ಕುಡ್ದ್ಬಿಟ್ಟು ಬಂದು ಹೊಡಿಯೋರು. ಈಚೆ ಮಾತ್ರ ಎಲ್ಲರ ಹತ್ರ ಕೇಬಲ್ ದುಡ್ಡುಗಳು ಬಿಟ್ಬಿಡೋದು. ಓನರ್ ಯಾರೋ, ಓನರ್ ಯಾರಿಗೋ ಈ ವ್ಯಕ್ತಿ ಲಾಸ್ ಮಾಡೋದು, ನಮ್ಮ ಮನೆಯವ್ರು ಕೆಲ್ಸಕ್ಕಿರೋದು, ಆ ಓನರ್ಗೆಲ್ಲ ಲಾಸೇ ಮಾಡೋದು, ಆ ದುಡ್ಡನ್ನ ಜನಗಳಿಗೆ ಬಿಟ್ಬಿಡೋದು. ಒಳ್ಳೆಯವನು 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 ಉಮೇಶ ಒಳ್ಳೆಯವನು, ಅಯ್ಯೋ ಕೇಬಲ್ ದುಡ್ಡೇ ಕೇಳಲ್ಲ ಉಮೇಶ ಒಳ್ಳೆಯವನು.
ಅತ್ತೆ ಆಸ್ತಿ ಅಳಿಯ ದಾನ.
ಬಟ್ ಅಲ್ಲಿ ಅಕೌಂಟ್ ಆಗ್ತಾಯಿತ್ತು. ಅವ್ರ ಕೊನೆ ಜೀವನಾಂಶದಲ್ಲಿ ₹1 ಕೊಟ್ಟಿಲ್ಲ, ಅವ್ರು ಹಂಗೆ ಬಿಟ್ಬಿಟ್ರು. ಅವರು
ಯಾಕಂದ್ರೆ ಎಲ್ಲಿ ನಷ್ಟ ಮಾಡಿದ್ರಲ್ಲ,
ಈಗ ನಷ್ಟ ಮಾಡಿದ್ದಾರೆ, ಅವ್ರಿಗೆ ಬಂಡವಾಳ ನಷ್ಟ ಮಾಡಿದ್ದಾರೆ.
ಅತ್ತೆ ಆಸ್ತಿ ಅಳಿಯ ದಾನ ಮಾಡಿದ್ರು.
ಆ ರೀತಿ ಯಾರೋ ಓನರ್ ಅವರು ಅತ್ತೆ ಆಸ್ತಿ ಅಳಿಯ ದಾನ ಮಾಡ್ದಂಗೆ.